Sankshipta Shri Shiva Purana, Shri Rudra ಸಂಹಿತೆ. ಭಗವಾನ್ ಶಿವನು ತನ್ನ ಪರಮ ಸುಂದರ ರೂಪವನ್ನು ಪ್ರಕಟಿಸುವುದು, ಮೇನೆಯ ಪ್ರಸನ್ನತೆ ಮತ್ತು ಕ್ಷಮಾ ಪ್ರಾರ್ಥನೆ, ಪುರವಾಸಿ ಸ್ತ್ರೀಯರು ಶಿವನ ರೂಪವನ್ನು ದರ್ಶನ ಮಾಡಿ ಜನ್ಮ ಜೀವನವನ್ನು ಸಫಲವೆಂದು ತಿಳಿಯುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಇದೇ ಸಮಯದಲ್ಲಿ ಭಗವಾನ್ ವಿಷ್ಣುವಿನಿಂದ ಪ್ರೇರಿತನಾದ ನೀನು ಶೀಘ್ರವಾಗಿ ಭಗವಾನ್ ಶಂಕರನನ್ನು ಅನುಕೂಲವಾಗಿಸಲು ಅವನ ಬಳಿಗೆ ಹೋದೆ. ಅಲ್ಲಿಗೆ ಹೋಗಿ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವ ಇಚ್ಛೆಯಿಂದ ನಾನಾ ವಿಧದ ಸ್ತೋತ್ರಗಳಿಂದ ನೀನು ರುದ್ರನನ್ನು ಸಂತುಷ್ಟಗೊಳಿಸಿದೆ. ನಿನ್ನ ಮಾತನ್ನು ಕೇಳಿ ಶಂಭುವು ಸಂತೋಷದಿಂದ ಅದ್ಭುತ, ಉತ್ತಮ ಹಾಗೂ ದಿವ್ಯ ರೂಪವನ್ನು ಧರಿಸಿದನು. ಹೀಗೆ ಮಾಡಿ ಅವನು ತನ್ನ ದಯಾಳು ಸ್ವಭಾವದ ಪರಿಚಯವನ್ನು ಕೊಟ್ಟನು. ಮುನಿಯೇ, ಭಗವಾನ್ ಶಂಭುವಿನ ಆ ಸ್ವರೂಪವು ಕಾಮದೇವನಿಗಿಂತಲೂ ಹೆಚ್ಚು ಸುಂದರ ಹಾಗೂ ಲಾವಣ್ಯದ ಪರಮಾಶ್ರಯವಾಗಿತ್ತು. ಅವನ ದರ್ಶನ ಮಾಡಿ ನೀನು ಅತ್ಯಂತ ಪ್ರಸನ್ನನಾದೆ ಹಾಗೂ ಎಲ್ಲರೊಂದಿಗೆ ಇದ್ದ ಮೇನಾಳ ಬಳಿಗೆ ಹೋದೆ. ಅಲ್ಲಿಗೆ ಹೋಗಿ ನೀನು ಹೇಳಿದೆ, ವಿಶಾಲ ನೇತ್ರಗಳುಳ್ಳ ಮೇನಾದೇವಿಯೇ, ಭಗವಾನ್ ಶಿವನ ಆ ಸರ್ವೋತ್ತಮ ರೂಪವನ್ನು ದರ್ಶನ ಮಾಡು. ಈ ರೂಪವನ್ನು ಪ್ರಕಟಿಸಿ ಆ ಕರುಣಾಮಯ ಶಿವನು ನಿನ್ನ ಮೇಲೆ ದೊಡ್ಡ ಕೃಪೆಯನ್ನು ಮಾಡಿರುವನು. ನಿನ್ನ ಮಾತನ್ನು ಕೇಳಿದ ಶೈಲರಾಜನ ಪತ್ನಿ ಮೇನಾಳು ಆಶ್ಚರ್ಯಚಕಿತಳಾದಳು. ಆಕೆಯು ಶಿವನ ಆ ಪರಮಾನಂದದಾಯಕ ರೂಪವನ್ನು ದರ್ಶಿಸಿದಳು. ಅದು ಕೋಟಿ ಸೂರ್ಯರಂತೆ ತೇಜಸ್ವಿಯೂ ಸರ್ವಾಂಗ ಸುಂದರವೂ ವಿಚಿತ್ರ ವಸ್ತ್ರಧಾರಿಯೂ ನಾನಾ ವಿಧದ ಆಭೂಷಣಗಳಿಂದ ವಿಭೂಷಿತವೂ ಆಗಿತ್ತು. ಅವನು ಅತ್ಯಂತ ಪ್ರಸನ್ನನೂ ಸುಂದರ ಹಾಸ್ಯದಿಂದ ಸುಶೋಭಿತನು, ಲಲಿತ ಲಾವಣ್ಯದಿಂದ ಲಸಿತನು, ಮನೋಹರನು, ಗೌರವರ್ಣನು, ಪ್ರಕಾಶಮಾನನು, ಚಂದ್ರಲೇಖೆಯಿಂದ ಅಲಂಕೃತನೂ ಆಗಿದ್ದನು. ವಿಷ್ಣುವೇ ಮೊದಲಾದ ಸಮಸ್ತ ದೇವತೆಗಳು ಬಹಳ ಪ್ರೇಮದಿಂದ ಭಗವಾನ್ ಶಿವನ ಸೇವೆ ಮಾಡುತ್ತಿದ್ದರು. ಸೂರ್ಯನು ಛತ್ರವನ್ನು ಹಿಡಿದಿದ್ದನು, ಚಂದ್ರನು ಮಸ್ತಕದಲ್ಲಿ ಮುಕುಟನಾಗಿ ಅವನ ಶೋಭೆಯನ್ನು ಹೆಚ್ಚಿಸುತ್ತಿದ್ದನು. ಇದೆಲ್ಲ ಸಾಧನೆಗಳಿಂದ ಭಗವಾನ್ ಶಂಕರನು ಸರ್ವಥಾ ರಮಣೀಯನಾಗಿ ಕಂಡುಬರುತ್ತಿದ್ದನು. ಅವನ ವಾಹನವು ಅನೇಕ ರೀತಿಯ ಆಭೂಷಣಗಳಿಂದ ಅಲಂಕೃತವಾಗಿತ್ತು. ಅದರ ಮಹಾಶೋಭೆಯು ಅವರ್ಣನೀಯವಾಗಿತ್ತು. ಗಂಗಾ ಯಮುನೆಯರು ಭಗವಾನ್ ಶಿವನಿಗೆ ಸುಂದರ ಚಾಮರಗಳನ್ನು ಬೀಸುತ್ತಿದ್ದರು. ಅಷ್ಟಸಿದ್ಧಿಗಳು ಅವನ ಮುಂದೆ ಕುಣಿಯುತ್ತಿದ್ದರು. ಆ ಸಮಯದಲ್ಲಿ ನಾನು, ಭಗವಾನ್ ವಿಷ್ಣು ಹಾಗೂ ಇಂದ್ರಾದಿ ದೇವತೆಗಳು ತಮ್ಮ ತಮ್ಮ ವೇಷಗಳನ್ನು ಚೆನ್ನಾಗಿ ಅಲಂಕರಿಸಿಕೊಂಡು ಪರ್ವತವಾಸಿ ಭಗವಾನ್ ಶಿವನೊಂದಿಗೆ ನಡೆಯುತ್ತಿದ್ದೆವು. ನಾನಾ ರೂಪಧಾರಿ ಶಿವನ ಗಣಗಳು ತುಂಬಾ ಅಲಂಕೃತರಾಗಿ ಅತ್ಯಂತ ಆನಂದಿತರಾಗಿ ಶಿವನ ಮುಂದೆ ಮುಂದೆ ನಡೆಯುತ್ತಿದ್ದರು. ಸಿದ್ಧರು, ಉಪದೇವತೆಗಳು, ಸಮಸ್ತ ಮುನಿಗಳು ಹಾಗೂ ಇತರ ಎಲ್ಲ ಜನರು ಮಹತ್ಸುಖವನ್ನು ಅನುಭವಿಸುತ್ತಾ ಅತ್ಯಂತ ಪ್ರಸನ್ನತೆಯಿಂದ ಶಿವನ ಜೊತೆಗೆ ಪ್ರಯಾಣಿಸುತ್ತಿದ್ದರು.
ಈ ಪ್ರಕಾರವಾಗಿ ದೇವತೆಗಳೇ ಆದಿ ಎಲ್ಲ ಜನರು ವಿವಾಹವನ್ನು ನೋಡುವುದಕ್ಕಾಗಿ ಉತ್ಕಂಠಿತರಾಗಿ ಬಹಳವಾಗಿ ಅಲಂಕರಿಸಿಕೊಂಡು ತಮ್ಮ ಪತ್ನಿಯರೊಂದಿಗೆ ಪರಬ್ರಹ್ಮ ಶಿವನ ಕೀರ್ತಿಯನ್ನು ಕೊಂಡಾಡುತ್ತಾ ಹೋಗುತ್ತಿದ್ದರು. ವಿಶ್ವಾವಸು ಮೊದಲಾದ ಗಂಧರ್ವರು ಅಪ್ಸರೆಯರೊಂದಿಗೆ ಶಂಕರನ ಉತ್ತಮ ಯಶೋಗಾನವನ್ನು ಮಾಡುತ್ತಾ ಅವನ ಮುಂದೆ ಮುಂದೆ ನಡೆಯುತ್ತಿದ್ದರು. ಮುನಿಶ್ರೇಷ್ಠನೇ, ಮಹೇಶ್ವರನು ಶೈಲರಾಜನ ದ್ವಾರಕ್ಕೆ ಆಗಮಿಸುವಾಗ ಹೀಗೆ ಅಲ್ಲಿ ನಾನಾ ವಿಧದ ಉತ್ಸವ ನಡೆಯುತ್ತಿತ್ತು. ಮುನೀಶ್ವರನೇ, ಆ ಸಮಯದಲ್ಲಿ ಪರಮಾತ್ಮ ಶಿವನ ಶೋಭೆಯನ್ನು ವಿಶೇಷ ರೂಪದಿಂದ ವರ್ಣಿಸಲು ಯಾರು ಸಮರ್ಥರಿರಬಲ್ಲರು? ಅಂಥ ವಿಲಕ್ಷಣ ರೂಪದಲ್ಲಿ ಶಿವನನ್ನು ನೋಡಿ ಮೇನಾಳು ಕ್ಷಣಕಾಲ ಚಿತ್ರದಂತೆ ನಿಂತು ಬಿಟ್ಟಳು. ಮತ್ತೆ ಬಹಳ ಸಂತೋಷದಿಂದ, ಮಹೇಶ್ವರನೇ, ನನ್ನ ಪುತ್ರಿಯು ಧನ್ಯಳು. ಅವಳು ಮಾಡಿದ ಭಾರೀ ತಪಸ್ಸಿನ ಪ್ರಭಾವದಿಂದ ನೀನು ಇಂದು ನನ್ನ ಮನೆಗೆ ಆಗಮಿಸಿರುವೆ. ಮೊದಲು ನಾನು ಶಿವನಾದ ನಿನ್ನನ್ನು ನಿಂದಿಸಿದ್ದೆ. ಓ ಶಿವೆಯ ಪತಿಯಾದ ಶಿವನೇ, ನೀನು ಅದನ್ನು ಕ್ಷಮಿಸಿ ಈಗ ಪ್ರಸನ್ನನಾಗು ಎಂದು ಪ್ರಾರ್ಥಿಸಿಕೊಂಡಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಈ ಪ್ರಕಾರ ನುಡಿದು ಚಂದ್ರಮೌಳಿ ಶಿವನನ್ನು ಸ್ತುತಿಸುತ್ತಾ ಶೈಲಪ್ರಿಯೆ ಮೇನಾಳು ಅವನಿಗೆ ಕೈಜೋಡಿಸಿ ನಮಸ್ಕಾರ ಮಾಡಿ ಲಜ್ಜಿತಳಾದಳು. ಇಷ್ಟರಲ್ಲಿ ಅನೇಕ ಪುರವಾಸಿನಿ ಸ್ತ್ರೀಯರು ಭಗವಾನ್ ಶಿವನ ದರ್ಶನದ ಅಭಿಲಾಷೆಯಿಂದ ತಮ್ಮ ಅನೇಕ ಕೆಲಸಗಳನ್ನು ಬಿಟ್ಟು ಅಲ್ಲಿಗೆ ಬಂದರು. ಮನೆಯಲ್ಲಿ ಹೇಗಿದ್ದರೋ ಹಾಗೆಯೇ ಅಸ್ತವ್ಯಸ್ತರಾಗಿಯೇ ಓಡುತ್ತಾ ಬಂದಿದ್ದರು. ಭಗವಾನ್ ಶಂಕರನ ಆ ಮನೋಹರ ರೂಪವನ್ನು ನೋಡಿ ಅವರೆಲ್ಲರೂ ಮೋಹಿತರಾದರು. ಶಿವನ ದರ್ಶನದಿಂದ ಹರ್ಷಗೊಂಡು ಪ್ರೇಮಪೂರ್ಣ ಹೃದಯವುಳ್ಳ ಆ ನಾರಿಯರು ಮಹೇಶ್ವರನ ಆ ಮೂರ್ತಿಯನ್ನು ತಮ್ಮ ಮನೋಮಂದಿರದಲ್ಲಿ ಇರಿಸಿಕೊಂಡು ಹೀಗೆ ಮಾತನಾಡಿಕೊಂಡರು. ಪುರವಾಸಿಯರು ಹೇಳುತ್ತಾರೆ, ಆಹಾ, ಹಿಮವಂತನ ನಗರದಲ್ಲಿ ವಾಸಿಸುವ ಜನರ ಕಣ್ಣುಗಳು ಇಂದು ಸಫಲವಾದವು. ಯಾರು ಯಾರು ಈ ದಿವ್ಯ ರೂಪವನ್ನು ದರ್ಶಿಸುವರೋ ಅವರ ಜನ್ಮವು ನಿಶ್ಚಯವಾಗಿಯೂ ಸಫಲವಾಯಿತು. ಸಂಪೂರ್ಣ ಪಾಪಗಳನ್ನು ನಾಶ ಮಾಡುವ ಸಾಕ್ಷಾತ್ ಶಿವನ ದರ್ಶನ ಮಾಡಿದವರ ಎಲ್ಲ ಕ್ರಿಯೆಗಳು ಸಫಲವಾದವು. ಶಿವನಿಗಾಗಿ ಪಾರ್ವತಿಯು ಮಾಡಿದ ತಪಸ್ಸಿನಿಂದ ಆಕೆಯು ತನ್ನ ಮನೋರಥಗಳೆಲ್ಲವನ್ನೂ ಸಿದ್ಧಿಸಿಕೊಂಡಳು. ಶಿವನನ್ನು ಪತಿಯಾಗಿ ಪಡೆದ ಈ ಶಿವೆಯು ಧನ್ಯಳು, ಕೃತಕೃತ್ಯಳು. ವಿಧಾತನು ಶಿವೆ ಮತ್ತು ಶಿವ ಇವರ ಯುಗಲ ಜೋಡಿಯನ್ನು ಜೊತೆ ಸೇರಿಸದಿದ್ದರೆ ಆಕೆಯ ಪರಿಶ್ರಮವೆಲ್ಲ ನಿಷ್ಫಲವಾಗಿ ಹೋಗುತ್ತಿತ್ತು. ಇಂಥ ಉತ್ತಮ ಜೋಡಿಯನ್ನು ಜೊತೆ ಸೇರಿಸಿ ಬ್ರಹ್ಮದೇವರು ಒಳ್ಳೆಯ ಕೆಲಸವನ್ನು ಮಾಡಿರುವರು. ಇದರಿಂದ ಎಲ್ಲರ ಎಲ್ಲ ಕಾರ್ಯಗಳು ಸಾರ್ಥಕವಾದವು. ತಪಸ್ಸಿಲ್ಲದೆ ಮನುಷ್ಯನಿಗೆ ಶಂಭುವಿನ ದರ್ಶನವು ದುರ್ಲಭವಾಗಿದೆ. ಭಗವಾನ್ ಶಂಕರನ ದರ್ಶನ ಮಾತ್ರದಿಂದಲೇ ಎಲ್ಲ ಜನರು ಕೃತಾರ್ಥರಾದರು. ಸರ್ವೇಶ್ವರ ಗಿರಿಜಾಪತಿ ಶಂಕರನ ದರ್ಶನ ಮಾಡಿದ ಶ್ರೇಷ್ಠ ಪುರುಷರು ಹಾಗೂ ನಾವೆಲ್ಲ ಸ್ತ್ರೀಯರು ಧನ್ಯರೇ ಆಗಿದ್ದೇವೆ.
ಬ್ರಹ್ಮದೇವರು ಹೇಳಿದರು, ನಾರದನೇ, ಹೀಗೆ ಹೇಳಿ ಆ ಸ್ತ್ರೀಯರು ಚಂದನ ಅಕ್ಷತೆಗಳಿಂದ ಶಿವನನ್ನು ಪೂಜಿಸಿ ಅತೀವ ಆದರದಿಂದ ಅವನ ಮೇಲೆ ಅರಳಿನ ಮಳೆ ಸುರಿಸಿದರು. ಅವರೆಲ್ಲ ಸ್ತ್ರೀಯರು ಮೇನಾಳ ಜೊತೆಗೆ ಉತ್ಸುಕರಾಗಿ ನಿಂತುಕೊಂಡು ಮೇನಾಳ ಮತ್ತು ಗಿರಿರಾಜನ ಭೂರಿ ಭಾಗ್ಯವನ್ನು ಕೊಂಡಾಡುತ್ತಾ ಇದ್ದರು. ಮುನಿಯೇ, ಸ್ತ್ರೀಯರ ಅಂತಹ ಶುಭ ಮಾತುಗಳನ್ನು ಕೇಳಿ ವಿಷ್ಣುವೇ ಆದಿ ಎಲ್ಲ ದೇವತೆಗಳೊಂದಿಗೆ ಭಗವಾನ್ ಶಿವನಿಗೆ ಬಹಳ ಹರ್ಷವಾಯಿತು. ದ್ವಾರದಲ್ಲಿ ಮೇನಾಳು ಭಗವಾನ್ ಶಿವನ ಕಾಲು ತೊಳೆದುದು, ಅವನ ರೂಪವನ್ನು ನೋಡಿ ಸಂತೋಷಗೊಳ್ಳುವುದು, ಪಾರ್ವತಿಯು ಅಂಬಿಕಾ ಪೂಜೆಗಾಗಿ ಹೊರಡುವುದು, ದೇವತೆಗಳು ಮತ್ತು ಭಗವಾನ್ ಶಿವನು ಆಕೆಯ ಸುಂದರ ರೂಪವನ್ನು ನೋಡಿ ಪ್ರಸನ್ನರಾಗುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ಭಗವಾನ್ ಶಿವನು ಪ್ರಸನ್ನ ಚಿತ್ತನಾಗಿ ತನ್ನ ಗಣಗಳೊಂದಿಗೆ, ಸಮಸ್ತ ದೇವತೆಗಳೊಂದಿಗೆ ಹಾಗೂ ಇತರ ಜನರೊಂದಿಗೆ ಗಿರಿರಾಜ ಹಿಮವಂತನ ಧಾಮಕ್ಕೆ ಹೋದನು. ಹಿಮಾಚಲನ ಶ್ರೇಷ್ಠ ಪತ್ನಿ ಮೇನಾದೇವಿಯು ಆ ಸ್ತ್ರೀಯರೊಂದಿಗೆ ಮನೆಯೊಳಗೆ ಹೋಗಿ ಶಂಭುವಿಗೆ ಆರತಿಯನ್ನು ಎತ್ತಲು ಕೈಯಲ್ಲಿ ದೀಪಗಳಿಂದ ಕೂಡಿದ ತಟ್ಟೆಯನ್ನು ಎತ್ತಿಕೊಂಡು ಎಲ್ಲ ಋಷಿಪತ್ನಿಯರು ಹಾಗೂ ಇತರ ಸ್ತ್ರೀಯರೊಂದಿಗೆ ಆದರದಿಂದ ದ್ವಾರಕ್ಕೆ ಬಂದಳು. ಅಲ್ಲಿಗೆ ಹೋಗಿ ಮೇನಾಳು ದ್ವಾರದಲ್ಲಿ ಉಪಸ್ಥಿತನಾದ ಸಂಪೂರ್ಣ ದೇವತೆಗಳಿಂದ ಸೇವಿತನಾದ ಗಿರಿಜಾಪತಿ ಮಹೇಶ್ವರ ಶಂಕರನನ್ನು ತುಂಬಾ ಪ್ರೀತಿಯಿಂದ ನೋಡಿದಳು. ಅವನ ಅಂಗಕಾಂತಿಯು ಮನೋಹರ ಸಂಪಿಗೆಯಂತಿತ್ತು. ಅವನಿಗೆ ಒಂದು ಮುಖವಿದ್ದು ಮೂರು ನೇತ್ರಗಳಿದ್ದವು. ಪ್ರಸನ್ನ ಮುಖಾರವಿಂದದಲ್ಲಿ ಮಂದ ಮುಗುಳ್ನಗೆ ಆವರಿಸಿತ್ತು. ಅವನು ರತ್ನ ಮತ್ತು ಸುವರ್ಣಾದಿಗಳಿಂದ ವಿಭೂಷಿತನಾಗಿದ್ದನು. ಕೊರಳಲ್ಲಿ ಮಲ್ಲಿಗೆಯ ಹಾರವನ್ನು ತೊಟ್ಟಿದ್ದನು. ಸುಂದರ ರತ್ನಮಯ ಕಿರೀಟವನ್ನು ಧರಿಸಿದ್ದರಿಂದ ಅವನ ಮುಖಮಂಡಲವು ಉಜ್ವಲ ಪ್ರಭೆಯಿಂದ ಹೊಳೆಯುತ್ತಿತ್ತು. ಕೊರಳಲ್ಲಿ ನವರತ್ನ ಹಾರಾದಿ ಸುಂದರ ಆಭರಣಗಳು ಶೋಭಿಸುತ್ತಿದ್ದವು. ಕಂಕಣ ಕೇಯೂರಗಳು ಅವನ ಭುಜವನ್ನು ಅಲಂಕರಿಸಿದ್ದವು. ಅಗ್ನಿಯಂಥ ನಿರ್ಮಲ, ಅನುಪಮ, ಅತ್ಯಂತ ಸೂಕ್ಷ್ಮ, ಮನೋಹರ, ವಿಚಿತ್ರ ಹಾಗೂ ಬಹುಮೂಲ್ಯ ವಸ್ತ್ರಯುಗ್ಮದಿಂದ ಅವನು ಬಹಳ ಶೋಭಿಸುತ್ತಿದ್ದನು. ಚಂದನ, ಅಗರು, ಕಸ್ತೂರಿ ಹಾಗೂ ಮನೋಹರ ಕುಂಕುಮ ಕೇಸರದ ಅಂಗರಾಗದಿಂದ ಅವನ ಅಂಗವು ವಿಭೂಷಿತವಾಗಿತ್ತು. ಅವನು ಕೈಯಲ್ಲಿ ರತ್ನಮಯ ದರ್ಪಣವನ್ನು ಹಿಡಿದಿದ್ದನು. ಎರಡೂ ಕಣ್ಣುಗಳು ಕಾಡಿಗೆಯಿಂದ ಸುಶೋಭಿತವಾಗಿದ್ದವು. ಅಲ್ಲಿಗೆ ಹೋಗಿ ಮೇನಾಳು ದ್ವಾರದಲ್ಲಿ ಉಪಸ್ಥಿತನಾದ ಸಂಪೂರ್ಣ ದೇವತೆಗಳಿಂದ ಸೇವಿತನಾದ ಗಿರಿಜಾಪತಿ ಮಹೇಶ್ವರ ಶಂಕರನನ್ನು ತುಂಬಾ ಪ್ರೀತಿಯಿಂದ ನೋಡಿದಳು. ಅವನ ಅಂಗಕಾಂತಿಯು ಮನೋಹರ ಸಂಪಿಗೆಯಂತಿತ್ತು. ಅವನಿಗೆ ಒಂದು ಮುಖವಿದ್ದು ಮೂರು ನೇತ್ರಗಳಿದ್ದವು. ಪ್ರಸನ್ನ ಮುಖಾರವಿಂದದಲ್ಲಿ ಮಂದ ಮುಗುಳ್ನಗೆ ಆವರಿಸಿತ್ತು. ಅವನು ರತ್ನ ಮತ್ತು ಸುವರ್ಣಾದಿಗಳಿಂದ ವಿಭೂಷಿತನಾಗಿದ್ದನು. ಕೊರಳಲ್ಲಿ ಮಲ್ಲಿಗೆಯ ಹಾರವನ್ನು ತೊಟ್ಟಿದ್ದನು. ಸುಂದರ ರತ್ನಮಯ ಕಿರೀಟವನ್ನು ಧರಿಸಿದ್ದರಿಂದ ಅವನ ಮುಖಮಂಡಲವು ಉಜ್ವಲ ಪ್ರಭೆಯಿಂದ ಹೊಳೆಯುತ್ತಿತ್ತು. ಕೊರಳಲ್ಲಿ ನವರತ್ನ ಹಾರಾದಿ ಸುಂದರ ಆಭರಣಗಳು ಶೋಭಿಸುತ್ತಿದ್ದವು. ಕಂಕಣ ಕೇಯೂರಗಳು ಅವನ ಭುಜವನ್ನು ಅಲಂಕರಿಸಿದ್ದವು. ಅಗ್ನಿಯಂಥ ನಿರ್ಮಲ, ಅನುಪಮ, ಅತ್ಯಂತ ಸೂಕ್ಷ್ಮ, ಮನೋಹರ, ವಿಚಿತ್ರ ಹಾಗೂ ಬಹುಮೂಲ್ಯ ವಸ್ತ್ರಯುಗ್ಮದಿಂದ ಅವನು ಬಹಳ ಶೋಭಿಸುತ್ತಿದ್ದನು.
ಚಂದನ, ಅಗರು, ಕಸ್ತೂರಿ ಹಾಗೂ ಮನೋಹರ ಕುಂಕುಮ ಕೇಸರದ ಅಂಗರಾಗದಿಂದ ಅವನ ಅಂಗವು ವಿಭೂಷಿತವಾಗಿತ್ತು. ಅವನು ಕೈಯಲ್ಲಿ ರತ್ನಮಯ ದರ್ಪಣವನ್ನು ಹಿಡಿದಿದ್ದನು. ಎರಡೂ ಕಣ್ಣುಗಳು ಕಾಡಿಗೆಯಿಂದ ಸುಶೋಭಿತವಾಗಿದ್ದವು. ಅವನು ತನ್ನ ಪ್ರಭೆಯಿಂದ ಎಲ್ಲರನ್ನೂ ಆವರಿಸಿಬಿಟ್ಟಿದ್ದನು ಹಾಗೂ ಅವನು ಅತ್ಯಂತ ಮನೋಹರವಾಗಿ ಕಂಡುಬರುತ್ತಿದ್ದನು. ಅತ್ಯಂತ ತರುಣ, ಪರಮಸುಂದರ ಹಾಗೂ ಆಭರಣಭೂಷಿತ ಅಂಗದಿಂದ ಸುಶೋಭಿತನಾಗಿದ್ದನು. ಕಾಮಿನಿಯರಿಗೆ ಅತ್ಯಂತ ಕಮನೀಯವಾಗಿ ಕಾಣುತ್ತಿದ್ದನು. ಅವನಲ್ಲಿ ವ್ಯಗ್ರತೆಯು ಅಭಾವವಾಗಿತ್ತು. ಅವನ ಮುಖಾರವಿಂದವು ಕೋಟಿ ಚಂದ್ರರಿಗಿಂತಲೂ ಮಿಗಿಲಾಗಿ ಆಹ್ಲಾದದಾಯಕವಾಗಿತ್ತು. ಅವನ ಶ್ರೀ ಅಂಗಗಳ ನೋಟವು ಕೋಟಿ ಮನ್ಮಥರಿಗಿಂತಲೂ ಹೆಚ್ಚು ಮನೋಹಾರಿಯಾಗಿತ್ತು. ಅವನು ಸರ್ವಾಂಗ ಸುಂದರನಾಗಿದ್ದನು. ಇಂತಹ ಸುಂದರ ರೂಪವುಳ್ಳ ಪರಮೋತ್ತಮ ದೇವತೆ ಭಗವಾನ್ ಶಿವನು ಅಳಿಯನಾಗಿ ತನ್ನ ಮುಂದೆ ನಿಂತಿರುವುದನ್ನು ನೋಡಿ ಮೇನಾದೇವಿಯ ಎಲ್ಲ ಶೋಕ ಚಿಂತೆಗಳು ದೂರವಾದವು. ಆಕೆಯು ಪರಮಾನಂದ ಸಿಂಧುವಿನಲ್ಲಿ ಮುಳುಗಿ ಹೋದಳು ಮತ್ತು ತನ್ನ ಭಾಗ್ಯವನ್ನು, ಗಿರಿಜೆಯನ್ನು, ಗಿರಿರಾಜ ಹಿಮವಂತನನ್ನು ಮತ್ತು ಸಮಸ್ತ ಕುಲವನ್ನು ಭೂರಿ ಭೂರಿ ಪ್ರಶಂಸಿಸಿದಳು. ಅವಳು ತನ್ನನ್ನು ಕೃತಾರ್ಥಳೆಂದು ತಿಳಿದು ಪದೇ ಪದೇ ಹರ್ಷವನ್ನು ಅನುಭವಿಸಿದಳು. ಸತಿ ಮೇನಾಳ ಮುಖವು ಪ್ರಸನ್ನತೆಯಿಂದ ಅರಳಿ ಹೋಯಿತು. ಆಕೆಯು ತನ್ನ ಅಳಿಯನನ್ನು ಆನಂದದಿಂದ ಅವಲೋಕಿಸುತ್ತಾ ಅವನಿಗೆ ಆರತಿ ಎತ್ತಲು ತೊಡಗಿದಳು. ಗಿರಿಜೆಯು ಹೇಳಿದ ಮಾತನ್ನು ಪದೇ ಪದೇ ನೆನೆಸಿಕೊಂಡು ಮೇನಾಳಿಗೆ ಬಹಳ ವಿಸ್ಮಯವಾಗುತ್ತಿತ್ತು. ಅವಳು ಹರ್ಷೋತ್ಫುಲ್ಲ ಮುಖಾರವಿಂದದಿಂದ ಮನಸ್ಸಿನಲ್ಲಿ, ಪಾರ್ವತಿಯು ಮೊದಲು ನನ್ನಲ್ಲಿ ಹೇಳಿದುದಕ್ಕಿಂತಲೂ ಹೆಚ್ಚಾದ ಸೌಂದರ್ಯವನ್ನು ನಾನು ಈ ಪರಮೇಶ್ವರ ಶಿವನಲ್ಲಿ ನೋಡುತ್ತಿದ್ದೇನೆ. ಮಹೇಶ್ವರನ ಮನೋಹರ ಲಾವಣ್ಯವು ಈಗ ಅವರ್ಣನೀಯವಾಗಿದೆ ಎಂದು ಅಂದುಕೊಂಡಳು. ಹೀಗೆ ಯೋಚಿಸಿ ಆಶ್ಚರ್ಯಚಕಿತಳಾದ ಮೇನಾಳು ಮನೆಯೊಳಗೆ ಹೋದಳು. ಅಲ್ಲಿಗೆ ಬಂದಿರುವ ಯುವತಿಯರು ವರನ ಮನೋಹರ ರೂಪವನ್ನು ಬಹಳವಾಗಿ ಪ್ರಶಂಸಿಸಿದರು. ಗಿರಿರಾಜನಂದಿನಿ ಶಿವೆಯು ಧನ್ಯ ಧನ್ಯ ಎಂದು ಹೇಳುತ್ತಿದ್ದರು. ಕೆಲವು ಕನ್ಯೆಯರು ದುರ್ಗೆಯಾದರೂ ಸಾಕ್ಷಾತ್ ಭಗವತಿಯಾಗಿದ್ದಾಳೆ ಎಂದು ಹೇಳಿದರು. ಇತರ ಕೆಲವು ಕನ್ಯೆಯರು ಮೇನಾಳ ಬಳಿ, ನಾವಾದರೋ ಎಂದೂ ಇಂಥವರನ್ನು ನೋಡಲೇ ಇಲ್ಲ, ಇವನನ್ನು ಪಡೆದು ಗಿರಿಜೆಯು ಧನ್ಯಳಾದಳು ಎಂದು ಹೇಳಿದರು. ಭಗವಾನ್ ಶಂಕರನ ಆ ರೂಪವನ್ನು ನೋಡಿ ಸಮಸ್ತ ದೇವತೆಗಳು ಹರ್ಷಗೊಂಡರು. ಶ್ರೇಷ್ಠ ಗಂಧರ್ವರು ಅವನ ಕೀರ್ತಿಯನ್ನು ಹಾಡತೊಡಗಿದರು. ಅಪ್ಸರಿಯರು ನೃತ್ಯ ಮಾಡಿದರು. ವಾದ್ಯಗಾರರು ಮಧುರ ಧ್ವನಿಯಲ್ಲಿ ಅನೇಕ ರೀತಿಯ ಕಲೆಯನ್ನು ತೋರಿಸುತ್ತಾ ಆದರದಿಂದ ಬಗೆ ಬಗೆಯ ವಾದ್ಯಗಳನ್ನು ನುಡಿಸುತ್ತಿದ್ದರು. ಹಿಮಾಚಲನು ಆನಂದಿತನಾಗಿ ದ್ವಾರೋಚಿತ ಮಾಂಗಲಿಕ ಕಾರ್ಯವನ್ನು ಮಾಡಿದನು. ಸಮಸ್ತ ನಾರಿಯರೊಂದಿಗೆ ಮೇನಾಳೂ ಕೂಡ ಮಹೋತ್ಸವವನ್ನು ಆಚರಿಸುತ್ತಾ ವರನ ಕಾಲುಗಳನ್ನು ತೊಳೆದಳು. ಮತ್ತೆ ಅವಳು ಸಂತೋಷದಿಂದ ಮನೆಯೊಳಗೆ ಹೊರಟು ಹೋದಳು.
ಬಳಿಕ ಭಗವಾನ್ ಶಿವನು ತನ್ನ ಗಣಗಳೊಂದಿಗೆ ದೇವತೆಗಳೊಂದಿಗೆ ತನಗಾಗಿ ಅಣಿಗೊಳಿಸಿದ ಬಿಡಾರವನ್ನು ಪ್ರವೇಶಿಸಿದನು. ಅಷ್ಟರಲ್ಲಿ ಗಿರಿರಾಜನ ಅಂತಃಪುರದ ಸ್ತ್ರೀಯರು ಪಾರ್ವತಿಯನ್ನು ಜೊತೆಗೆ ಕರೆದುಕೊಂಡು ಕುಲದೇವಿಯ ಪೂಜೆಗಾಗಿ ಹೊರಗೆ ಹೊರಟರು. ರೆಪ್ಪೆಯನ್ನೇ ಮಿಟುಕಿಸದ ದೇವತೆಗಳು ಪ್ರಸನ್ನತೆಯಿಂದ ಪಾರ್ವತಿಯನ್ನು ನೋಡಿದರು. ಆಕೆಯ ಅಂಗಕಾಂತಿಯು ನೀಲ ಅಂಜನದಂತೆ ಇತ್ತು. ಅವಳು ಮನೋಹರ ಅಂಗಗಳಿಂದ ವಿಭೂಷಿತಳಾಗಿದ್ದಳು. ಆಕೆಯ ಕಟಾಕ್ಷವು ಕೇವಲ ಭಗವಾನ್ ತ್ರಿಲೋಚನನ ಮೇಲೆಯೇ ಬೀಳುತ್ತಿತ್ತು. ಇತರ ಯಾವುದೇ ಪುರುಷನ ಕಡೆಗೆ ಆಕೆಯ ಕಣ್ಣುಗಳು ಹಾಯುತ್ತಿರಲಿಲ್ಲ. ಅವಳ ಪ್ರಸನ್ನ ಮುಖಕಮಲವು ಮಂದ ಮುಗುಳ್ನಗೆಯಿಂದ ಸುಶೋಭಿತವಾಗಿತ್ತು. ಅವಳು ಕಟಾಕ್ಷಪೂರ್ಣ ದೃಷ್ಟಿಯಿಂದ ನೋಡುತ್ತಿದ್ದಳು ಹಾಗೂ ಬಹಳ ಮನೋಹಾರಿಣಿಯಾಗಿ ಕಂಡುಬರುತ್ತಿದ್ದಳು. ಆಕೆಯ ಜಡೆಯೂ ಬಹಳ ಸುಂದರವಾಗಿತ್ತು. ಕಪೋಲುಗಳಲ್ಲಿ ಬಿಡಿಸಿದ ಮನೋಹರ ಪತ್ರಭಂಗಿಯು ಆಕೆಯ ಶೋಭೆಯನ್ನು ಹೆಚ್ಚಿಸಿತ್ತು. ಹಣೆಯಲ್ಲಿ ಕಸ್ತೂರಿಯ ಬೊಟ್ಟಿನ ಜೊತೆಗೆ ಸಿಂಧೂರದ ಬೊಟ್ಟು ಕೂಡ ಶೋಭಿಸುತ್ತಿತ್ತು. ವಕ್ಷಸ್ಥಳದಲ್ಲಿ ಶ್ರೇಷ್ಠ ರತ್ನಗಳ ಸಾರಭೂತ ಹಾರಗಳಿಂದ ದಿವ್ಯ ದೀಪ್ತಿಯು ಪಸರಿಸಿತ್ತು. ರತ್ನಗಳಿಂದ ಮಾಡಿದ ಕೇಯೂರ, ವಂಕಿ, ಕಂಕಣಗಳಿಂದ ಆಕೆಯ ಭುಜಗಳು ಅಲಂಕೃತವಾಗಿದ್ದವು. ಉತ್ತಮ ರತ್ನಮಯ ಕುಂಡಲಗಳಿಂದ ಆಕೆಯ ಕಪೋಲಗಳು ಹೊಳೆಯುತ್ತಿದ್ದವು. ಆಕೆಯ ದಂತಪಂಕ್ತಿಯು ಮಣಿಗಳ ಹಾಗೂ ರತ್ನಗಳ ಪ್ರಭೆಯನ್ನು ಕಸಿದುಕೊಂಡಿತ್ತು ಮತ್ತು ಮುಖದ ಶೋಭೆಯನ್ನು ಹೆಚ್ಚಿಸುತ್ತಿತ್ತು. ಮಧುವಿನಿಂದ ತುಂಬಿದ ಅಧರ ಮತ್ತು ಓಷ್ಠ ತೊಂಡೆಹಣ್ಣಿನಂತೆ ಕೆಂಪಾಗಿದ್ದವು. ಎರಡೂ ಕಾಲುಗಳಲ್ಲಿ ರತ್ನಮಯ ನೂಪುರಗಳು ಶೋಭಿಸುತ್ತಿದ್ದವು. ಆಕೆಯು ಒಂದು ಕೈಯಲ್ಲಿ ರತ್ನ ಜಡಿತ ದರ್ಪಣವನ್ನು ಹಿಡಿದುಕೊಂಡಿದ್ದಳು. ಇನ್ನೊಂದು ಕೈ ಕ್ರೀಡಾ ಕಮಲದಿಂದ ಶೋಭಿಸುತ್ತಿತ್ತು. ಆಕೆಯ ಅಂಗಗಳಲ್ಲಿ ಚಂದನ, ಅಗರು, ಕಸ್ತೂರಿ, ಕೇಸರ, ಕುಂಕುಮಗಳ ಅಂಗರಾಗವನ್ನು ಹಚ್ಚಲಾಗಿತ್ತು. ಕಾಲುಗಳಲ್ಲಿ ಕಾಲ್ಗೆಜ್ಜೆಗಳು ಉಲಿಯುತ್ತಿದ್ದವು. ತನ್ನ ಕೆಂಪಾದ ಅಂಗಾಲುಗಳಿಂದ ಬಹಳ ಶೋಭಿಸುತ್ತಿದ್ದಳು. ಸಮಸ್ತ ದೇವತೆಗಳು ಜಗತ್ತಿನ ಆದಿ ಕಾರಣಭೂತ ಜಗಜ್ಜನನಿ ಪಾರ್ವತೀ ದೇವಿಯನ್ನು ನೋಡಿ ಭಕ್ತಿ ಭಾವದಿಂದ ತಲೆಬಾಗಿ ಮೇನಾ ಸಹಿತ ಆಕೆಗೆ ಪ್ರಣಾಮ ಮಾಡಿದರು. ತ್ರಿಲೋಚನ ಶಿವನೂ ಕೂಡ ಬಹಳ ಪ್ರಸನ್ನತೆಯಿಂದ ಕೃಪಾಕಟಾಕ್ಷದಿಂದ ಆಕೆಯನ್ನು ನೋಡಿ ಆಕೆಯಲ್ಲಿ ಸತಿಯ ಆಕೃತಿಯನ್ನು ಕಂಡು ವಿರಹ ವೇದನೆಯನ್ನು ತ್ಯಜಿಸಿದನು. ಶಿವೆಯ ಮೇಲೆ ಕಣ್ಣುಗಳು ನೆಟ್ಟು ಭಗವಾನ್ ಶಿವನು ಆಗ ಎಲ್ಲವನ್ನೂ ಮರೆತು ಬಿಟ್ಟನು. ಅವನ ಇಡೀ ಶರೀರದಲ್ಲಿ ರೋಮಾಂಚನ ಉಂಟಾಯಿತು. ಅವನು ಹರ್ಷವನ್ನು ಅನುಭವಿಸುತ್ತಾ ಗೌರಿಯ ಕಡೆಗೆ ನೋಡತೊಡಗಿದನು. ಗೌರಿಯು ಅವನ ಕಣ್ಣುಗಳಲ್ಲಿ ತುಂಬಿ ಹೋದಳು. ಇತ್ತ ಕಾಳಿಯು ಪುರದಿಂದ ಹೊರಗೆ ಹೋಗಿ ಅಂಬಿಕಾದೇವಿಯನ್ನು ಪೂಜಿಸಿ ಬ್ರಾಹ್ಮಣ ಪತ್ನಿಯರೊಂದಿಗೆ ಪುನಃ ತನ್ನ ತಂದೆಯ ರಮಣೀಯ ಭವನಕ್ಕೆ ಮರಳಿದಳು. ಭಗವಾನ್ ಶಂಕರನು ಬ್ರಹ್ಮನಾದ ನನ್ನೊಂದಿಗೆ, ವಿಷ್ಣುವಿನೊಂದಿಗೆ ಹಾಗೂ ದೇವತೆಗಳೊಂದಿಗೆ ಹಿಮಾಚಲನು ಹೇಳಿರುವ ತನ್ನ ನಿಯತ ಸ್ಥಾನಕ್ಕೆ ಸಂತೋಷದಿಂದ ಹೋದನು. ಅಲ್ಲಿ ಗಿರಿರಾಜನಿಂದ ನಾನಾ ಪ್ರಕಾರದ ಸುಂದರ ಸಮೃದ್ಧಿಯಿಂದ ಸಮ್ಮಾನಿತರಾಗಿ ಅವರೆಲ್ಲರೂ ಸುಖವಾಗಿ ಉಳಿದುಕೊಂಡರು ಮತ್ತು ಭಗವಾನ್ ಶಿವನ ಸೇವೆ ಮಾಡತೊಡಗಿದರು.